ಎಲ್ಲರಿಗೂ ನಮಸ್ಕಾರ, ಸೌಮ್ಯ ಚಾನೆಲ್ ಅಫಿಷಿಯಲ್ಗೆ ಸ್ವಾಗತ. ನಾನಿವತ್ತು ಖ್ಯಾತ ಮನೋವೈದ್ಯರಾದಂಥ doctor C R Chandrashekar sir ಅವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ padmashri award ಬಂದಿತ್ತು. ಅದ್ರ ಕುರಿತಾಗಿ ಸಂದರ್ಶನ ಮಾಡೋಣ ಅಂದ್ಬಿಟ್ಟು ಅವರ ಸಮಾಧಾನ ಸೆಂಟರಿಗೆ ಬಂದಿದ್ದೆ. ಸೆಂಟರಿಗೆ ಬಂದಂಥ ಸಂದರ್ಭದಲ್ಲಿ ನಾನು ಕೆಲವು ಫೋಟೋಗಳನ್ನ ನೋಡಿದೆ. ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಬಿಟ್ಟು ತಮ್ಮೆಲ್ರಿಗೂ ಅದ್ರ ಪರಿಚಯ ಆಗಲಿ ಅನ್ನೋದಕ್ಕೋಸ್ಕರ ವೀಡಿಯೋ ಮಾಡಿಬಿಟ್ಟು ಹಾಕ್ತಿದ್ದೀನಿ. ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮುರವರ ಜೊತೆ ಪ್ರಶಸ್ತಿ ಪ್ರದಾನ ಸಂದರ್ಭದಲ್ಲಿ ತೆಗೆಸ್ಕೊಂಡಂಥ ಫೋಟೋ, ಹಾಗೇನೆ ಪ್ರಶಸ್ತಿ ಪ್ರದಾನದ ನಂತರ ಔತಣಕೂಟ ಅಂತ ಆಯೋಜಿಸ್ತಾರೆ. ಅದರಲ್ಲಿ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವ್ರ ಜೊತೆ ತೆಗೆಸ್ಕೊಂಡಂಥ ಫೋಟೋ, ಹಾಗೇನೆ ಪ್ರಶಸ್ತಿ ನೀಡಿದಂಥ ಸಂದರ್ಭದಲ್ಲಿ ಒಂದು ಪ್ರಶಸ್ತಿ ಪತ್ರನ ಕೊಡ್ತಾರೆ. ಅದನ್ನು ಕೂಡ ದೊಡ್ಡದಾಗಿ ಫ್ರೇಮ್ ಮಾಡಿ ಹಾಕ್ಸಿದ್ದಾರೆ. ಅದನ್ನು ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಪ್ರಶಸ್ತಿ ಬಂದಂಥ ಫೋಟೋ ನಿಮ್ಗೇನಾದರೂ ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡಬೇಕಾದ್ರೂ ತಗೋಬೋದು.
ಇದು ಆಲ್ಬಮ್, ಇದು ಪದ್ಮ ಪದ್ಮ ಅವಾರ್ಡೀಸ್, ಪದ್ಮ ಅವಾರ್ಡೀಸು ಎಲ್ಲ ನೂರ ಮೂವತ್ತೆರಡು ಪದ್ಮ ಅವಾರ್ಡಿಗಳ ಚಿತ್ರ ಮತ್ತು ಪರಿಚಯ ಇದೆ. ಈ ಪೇಜ್ನಲ್ಲಿ ನನ್ನ ಪರಿಚಯ ಇದೆ. ಜಸ್ಟ್ ಲಾಸ್ಟ್ ವೀಕ್ ಒಂದು ವರ್ಷ ತೆಗೆದುಕೊಂಡಿದ್ದಾರೆ ಇದನ್ನು. ಹಾಂ ಕಂಪೈಲ್ ಮಾಡಿ ಪ್ರಿಂಟ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದವರು.
Government of India.
Government of India, government of India, ರಾಷ್ಟ್ರಪತಿ ಭವನದಿಂದ ಬಂದಿದೆ. ಪದ್ಮ ಅವಾರ್ಡ್ ರಾಷ್ಟ್ರಪತಿ ಭವನದಿಂದನೇ ಇದು ಕಳಿಸ್ಕೊಟ್ಟಿದ್ದಾರೆ. Thank you.
ನಮಸ್ಕಾರ. ಕಳೆದ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮೆಲ್ಲರ ಪ್ರೀತಿಯ ಖ್ಯಾತ ಮನೋವೈದ್ಯರಾದಂಥ doctor C R Chandrashekar sir ಅವರಿಗೆ padmashri award ಬಂದಿದೆ. ಅದ್ರ ಬಗ್ಗೆ ಅವರೇ ಮಾಹಿತಿ ನೀಡ್ತಾರೆ, ಕೇಳೋಣ ಬನ್ನಿ. ಅದೇನು ಮಾಹಿತಿ ನೀಡ್ತಾರೆ, ಅದ್ರ ಬಗ್ಗೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅದನ್ನೆಲ್ಲ ಕೇಳೋಣ ಬನ್ನಿ.
ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ಸರ್ಕಾರ ನಾಲ್ಕು ಅತ್ಯುನ್ನತ ಗೌರವಗಳನ್ನು ಶುರು ಮಾಡ್ತು. ಮೊದಲನೇ ಗೌರವ ಭಾರತ ರತ್ನ, ಎರಡನೆಯದು ಪದ್ಮವಿಭೂಷಣ, ಮೂರನೇದು ಪದ್ಮಭೂಷಣ, ನಾಲ್ಕನೇದು ಪದ್ಮಶ್ರೀ. ಪ್ರತಿ ವರ್ಷ ಒಟ್ಟು ನೂರ ಮೂವತ್ತೆರಡು ಜನರಿಗೆ ಪದ್ಮ ಪ್ರಶಸ್ತಿಯನ್ನು ಕೊಡ್ತಾರೆ. ಭಾರತದ ಒಬ್ಬರಿಗೆ, ಇಬ್ಬರಿಗೆ ಅಥವಾ ಮೂರು ಜನ ಮ್ಯಾಕ್ಸಿಮಮ್. ಎಪ್ಪತ್ತು ವರ್ಷಗಳಲ್ಲಿ ಒಟ್ಟು ಐದು ಸಾವಿರ ಸಾಧಕರಿಗೆ ಪದ್ಮ ಪ್ರಶಸ್ತಿ ಬಂದಿದೆ. ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ನೂರಿಪ್ಪತ್ತು ಜನ ಪದ್ಮ ಪ್ರಶಸ್ತಿ ವಿಜೇತರಲ್ಲಿ ನಾನು ಒಬ್ಬ. ವೈದ್ಯಕೀಯ ಕ್ಷೇತ್ರದಲ್ಲಿ ಮಾಡಿದಂಥ ಕೆಲಸ, ಹಾಗೆ ಜನರ ಆರೋಗ್ಯವನ್ನು ಸುಧಾರಿಸೋದಕ್ಕೆ, ಅವರಿಗೆ ತಿಳುವಳಿಕೆ ಹೇಳೋದಕ್ಕೆ ನಾನು ಬರೆದಂಥ ಮುನ್ನೂರು ಪುಸ್ತಕಗಳು, ಸಾವಿರಾರು ಲೇಖನಗಳು, ಹಾಗೆಯೇ ಉಚಿತವಾಗಿ ಚಿಕಿತ್ಸೆ ನೀಡ್ತಕ್ಕಂಥ ಈ ಕೆಲಸಕ್ಕೆ ಭಾರತ ಸರ್ಕಾರ ನನ್ನನ್ನು ಆಯ್ಕೆ ಮಾಡಿದೆ.
ಕರ್ನಾಟಕದಿಂದ ಇದುವರೆಗೆ ಕೇವಲ ಇಪ್ಪತ್ತ್ನಾಲ್ಕು ಜನ ವೈದ್ಯರಿಗೆ ಮಾತ್ರ ಪದ್ಮ ಪ್ರಶಸ್ತಿ ಬಂದಿದೆ. ಪದ್ಮವಿಭೂಷಣ ಒಬ್ಬರಿಗೆ ಡಾಕ್ಟರ್ ಬಿ ಎಂ ಹೆಗಡೆ, ಪದ್ಮಭೂಷಣ ನಾರಾಯಣ ಹೃದಯಾಲಯದ ದೇವಿ ಶೆಟ್ಟಿಯವರಿಗೆ, ಬಾಕಿಯವರಿಗೆಲ್ಲ ಪದ್ಮಶ್ರೀ. ಈಗ ಗ್ರಾಮಾಂತರ ಲೋಕಸಭೆ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಪದ್ಮಶ್ರೀ, ಡಾಕ್ಟರ್ ಚಿನ್ನಯ್ಯ ಪದ್ಮಶ್ರೀ, ಕಣ್ಣಿನ ಡಾಕ್ಟ್ರು ಮೋದಿ ಅವರು ಪದ್ಮಶ್ರೀ, ಕೃಷ್ಣ ಭಾರ್ಗವ ಪೆಥಾಲಜಿಸ್ಟು ಪದ್ಮಶ್ರೀ, ಹಾಗೆ ಗೈನಕಾಲಜಿಸ್ಟು ಕಾಮಿನಿ ರಾವ್, ಹೀಗೆ ಒಟ್ಟು ಇಪ್ಪತ್ತ್ನಾಲ್ಕು ಜನಕ್ಕೆ ಮಾತ್ರ ಪದ್ಮ ಪ್ರಶಸ್ತಿ ಬಂದಿದೆ. ಇದು ಒಂದು ರೀತಿ ಕರ್ನಾಟಕಕ್ಕೆ ಹೆಮ್ಮೆ, ಬೆಂಗಳೂರಿಗೆ ಹೆಮ್ಮೆ, ಹಾಗೆ ವೈದ್ಯಕೀಯ ರಂಗಕ್ಕೆ ಹೆಮ್ಮೆ ಇದು. ಯಾಕೆಂದರೆ ಈ ಪ್ರಶಸ್ತಿ ಬರ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಯಾಕೆ ನೂರ ನಲವತ್ತು ಕೋಟಿ ಜನ ಇದ್ದಾರೆ, ಅವರಲ್ಲಿ ಯಾರು ಸಾಧನೆ ಮಾಡಿದ್ದಾರೆ, ಯಾರು ಬೇಕಾದ್ರೂ ಆಗ್ಬೋದು. ಅವರು ವೈದ್ಯರಾಗಿರ್ಬೋದು ಅಥವಾ ಕಲಾವಿದರಾಗಿರ್ಬೋದು ಅಥವಾ ಸಾಹಿತಿ ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು ಅಥವಾ ಇಂಜಿನಿಯರ್ ಆಗಿರ್ಬೋದು, ಯಾವುದೇ ಶಿಕ್ಷಕರಾಗಿರ್ಬೋದು, ಯಾವುದೇ ಅಥವಾ ಕ್ರೀಡೆ, ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಂಥ, ರಾಷ್ಟ್ರಕ್ಕೆ ಗೌರವ ತನ್ ತರುವಂತಹ, ಸಮಾಜಕ್ಕೆ ಒಳಿತು ಮಾಡ್ತಕ್ಕಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಾರೆ. ಕ್ರೀಡಾಂಗಣವನ್ನು ಬಿಟ್ಟರೆ ಬಾಕಿಯವರೆಲ್ಲ ಅರವತ್ತು ವರ್ಷ ಮಿನಿಮಮ್, ಅರವತ್ತು ವರ್ಷ ಮೊದಲು ಆಯ್ಕೆ ಮಾಡಲ್ಲ. ಹಾಗೆ ಸರ್ಕಾರಿ ನೌಕರಿ ಇದ್ದರೆ ಆಯ್ಕೆ ಮಾಡಲ್ಲ. ಹಾಗಾಗಿ ಸರ್ಕಾರಿ ನೌಕರಿಯಲ್ಲಿರಬಾರ್ದು, ಬೇರೆ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿರಬೇಕು. ಹಾಗೆ ಸಮಾಜಕ್ಕೆ, ನಾಡಿಗೆ ಗೌರವ ತರ್ತಕ್ಕಂಥ ಕೆಲಸ ಮಾಡಿರಬೇಕು. ಅಂಥವರಿಗೆ ಪದ್ಮ ಪ್ರಶಸ್ತಿ. ಇದನ್ನು ಆಯ್ಕೆ ಮಾಡಲಿಕ್ಕೆ ಒಂದು ಸಮಿತಿ ಇದೆ, ಅದು ಮೂರು ತಿಂಗಳ ಕೆಲಸ ಮಾಡುತ್ತೆ, ಕೆಲಸ ಮಾಡಿ ಆಯ್ಕೆ ಮಾಡುತ್ತೆ. ಅದು ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲಿ. ಕೊನೆಗೆ ಈ ಕಮಿಟಿ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಮತ್ತು ಪ್ರದಾನ ಮಾಡ್ತಕ್ಕಂಥದ್ದು ರಾಷ್ಟ್ರಪತಿಯವರು. ರಾಷ್ಟ್ರಪತಿ ಭವನದಲ್ಲಿ ಯಾವುದೇ ವರ್ಷದ ಏಪ್ರಿಲ್ ಮೇ ತಿಂಗಳಲ್ಲಿ ಪ್ರಶಸ್ತಿ ಪ್ರದಾನ. ಅನೌನ್ಸ್ ಮಾಡೋದು ಜನವರಿ ಇಪ್ಪತ್ತಾರು, ರಿಪಬ್ಲಿಕ್ ಡೇ ದಿವಸ ಅನೌನ್ಸ್ ಮಾಡಿಬಿಡ್ತಾರೆ. ಆಮೇಲೆ ಏಪ್ರಿಲ್ ಮೇನಲ್ಲಿ ರಾಷ್ಟ್ರಪತಿ ಭವನದಲ್ಲಿ ಪ್ರಶಸ್ತಿ ಪ್ರದಾನವನ್ನು ವ್ಯವಸ್ಥೆ ಮಾಡ್ತಾರೆ. ಅವತ್ತು ನಾವೆಲ್ಲ ಅಲ್ಲಿ ಹೋಗಬೇಕು, ಹೋಗಿ ರಿಹರ್ಸಲ್ ಮಾಡಿಕೊಂಡು ನಂತರ ಹೇಗೆ ಪ್ರಶಸ್ತಿ ಸ್ವೀಕಾರ ಮಾಡಬೇಕು ಅನ್ನೋದನ್ನ ಕಲಿತು ನಾನು ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೆರಡು ರಾಷ್ಟ್ರಪತಿ ಭವನದಲ್ಲಿ ದರ್ಬಾರ ಹಾಲ್ನಲ್ಲಿ ಈ ಕಾರ್ಯಕ್ರಮ ನಡೀತು. ರಾಷ್ಟ್ರಪತಿ ದ್ರೌಪದಿ ಮುರ್ಮುಜಿಯವರಿಂದ ಈ ಪ್ರಶಸ್ತಿಯನ್ನು, ಇದೇ ಪದ್ಮ ಪ್ರಶಸ್ತಿ ಪದಕ. ಈ ಪ್ರಶಸ್ತಿಗೆ ಯಾವುದೇ ನಗದು ಹಣ ಇಲ್ಲ, ಇನ್ಯಾವುದೇ ರೀತಿಯ ರಿಯಾಯಿತಿಗಳಿಲ್ಲ, ಕೇವಲ ಗೌರವ ಮತ್ತು ಈ ಒಂದು ಪದಕ. ಈ ಪದಕ ಪಂಚಲೋಹಗಳಿಂದ ಮಾಡಿರ್ತಾರೆ, ಚಿನ್ನ, ಬೆಳ್ಳಿ, ಪ್ಲಾಟಿನಮ್, ಕಾಪರ್ ಮತ್ತು ಬ್ರೌನ್ಸ್. ಸೊ ಈ ಪದಕವನ್ನು ನಮಗೆ ಅವತ್ತು ರಾಷ್ಟ್ರಪತಿಯವರೇ ನಮ್ಮ ಎದೆಗೆ ಸಿಗಿಸ್ತಾರೆ.
ಸೊ ಈ ಒಂದು ಅಪೂರ್ವವಾದಂಥ ಗೌರವವನ್ನು ಪಡೆದಿರ್ತಕ್ಕಂಥದ್ದು ನನ್ನ ಭಾಗ್ಯ. ಹಾಗೆ ಇದು ಯಾವುದೇ ರಾಜ್ಯಕ್ಕೆ ಅಥವಾ ವೈದ್ಯಕೀಯ ರಂಗ, ಮುಖ್ಯವಾಗಿ ನಮ್ಮ ಮನೋವೈದ್ಯಕೀಯ ಇಬ್ಬರಿಗೆ, ಇಡೀ ದೇಶದಲ್ಲಿ ಇಬ್ಬರಿಗೆ ಪದ್ಮ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಾನು ಮತ್ತು ಡಾಕ್ಟರ್ ಗಂಗಾಧರ್. ಹಾಗಾಗಿ ಇದು ವೃತ್ತಿಗೆ ಸಂದ ಗೌರವ, ನಾಡಿಗೆ ಸಂದ ಗೌರವ, ಹಾಗೆ ಸಾಧಕರಿಗೆ ಸಂದ ಗೌರವ. ಈ ಒಂದು ಗೌರವವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ಒಂದು ಅಪೂರ್ವವಾದ ಅನುಭವ. ರಾಷ್ಟ್ರಪತಿ ಭವನಕ್ಕೆ ಹೋಗಬೇಕು, ಅಲ್ಲಿ ಅತಿ ಶಿಸ್ತಿನಿಂದ ಕಾರ್ಯಕ್ರಮ ನಡೆಯುತ್ತೆ. ಪ್ರಧಾನಮಂತ್ರಿ ಹಾಗೆ ಬೇರೆ ಸಚಿವರು ಇರ್ತಾರೆ, ಉಪರಾಷ್ಟ್ರಪತಿ ಇರ್ತಾರೆ. ಯಾಕೆ ನನ್ನ ಜೊತೆಯಲ್ಲಿ ಅನೇಕ ದೊಡ್ಡ ಕಲಾವಿದರು, ಮಿಥುನ್ ಚಕ್ರವರ್ತಿ ಆತನಿಗೆ ಚಲನಚಿತ್ರ ಕ್ಷೇತ್ರ ಬಂತು, ಉಷಾ ಉತ್ತಪ್ಪ ಅವರಿಗೆ ಸಂಗೀತ ಕ್ಷೇತ್ರ ಬಂತು, ಪದ್ಮಾ ಸುಬ್ರಹ್ಮಣ್ಯವರಿಗೆ ನೃತ್ಯ ಕ್ಷೇತ್ರದಲ್ಲಿ ಬಂತು. ಹಾಗೆ ಅನೇಕ ಕಲಾವಿದರು, ಜನಪದ ಕಲಾವಿದರು ಮತ್ತು ಸಾಧನೆ ಮಾಡಿರ್ತಕ್ಕಂಥವ್ರು. ಹಾಗೆ ಸ್ಪೋರ್ಟ್ಸ್ನಲ್ಲಿ ನಮ್ಮ ಬೋಪಣ್ಣ ಟೆನ್ನಿಸ್ ಆಟಗಾರ ಅವರಿಗೆ ಪದ್ಮ ಪ್ರಶಸ್ತಿ ಬಂತು. ಹೀಗೆ ಇದೊಂದು ರಾಷ್ಟ್ರೀಯ ಕಾರ್ಯಕ್ರಮ, ಹಾಗೆ ಭಾರತದ ಅತ್ಯುನ್ನತ ಗೌರವಗಳಲ್ಲಿ ಇದು ಕೂಡ ಒಂದು.
ಸರ್, ಮತ್ತೊಂದು ಪ್ರಶ್ನೆ ಅಂದರೆ ನೀವು ಅವಾಗ ಅವಾರ್ಡ್ ತಗೊಳಕ್ಕೆ ಹೋಗ್ತೀರಲ್ವಾ, ಅವಾಗ ರಾಷ್ಟ್ರಪತಿಗಳ ಜೊತೆನೂ ಅದಕ್ಕೆ ಮುಂಚೆನೂ ಮಾತುಕತೆ ನಡೆದಿರುತ್ತಾ? ಹಾಗೇನೆ?
ಇಲ್ಲ, ಆಮೇಲೆ ಆಮೇಲೆ ಪ್ರಧಾನ ಆಗೋ ತನಕ ಇರಲ್ಲ, ಆಮೇಲೆ ಚಹಾ ಕೂಟ ಇರುತ್ತೆ.
ಓಕೆ.
ಆಗ ರಾಷ್ಟ್ರಪತಿಯವರು ಮತ್ತು ಪ್ರಧಾನಮಂತ್ರಿ ಅವ್ರ ಫೋಟೋನ ತೋರಿಸ್ತಾರೆ. ಸೊ ಅವರು ಎರಡು ಮೂರು ನಿಮಿಷ ಉಭಯ ಕುಶಲೋಪರಿ. ನನ್ನ ಮೊದಲೇ ಮೋದಿಯವರ ಪರಿಚಯ ಇದ್ದರಿಂದ ಹಾಗೆ ನಾನು ಅವರು ನನ್ನ ಪುಸ್ತಕನ ಅವರು ಕಳಿಸಿದ್ದೆ. ಅವರ ಪುಸ್ತಕ ಎಕ್ಸಾಮ್ ವಾರಿಯರ್ ಅದ್ರ ಬಗ್ಗೆ ನನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೆ. ಅದನ್ನು ನೆನೆಸ್ಕೊಂಡು ಆ ಬಹುತ್ ಅಚ್ಚಾ ಕಾಮ್ ಕರ್ ರಹಾ ಹೈ ದೇಶ್ ಕೆ ಲಿಯೇ ಅಂತ ಹೇಳಿ ಭಾಳ ಆತ್ಮೀಯವಾಗಿ ಮಾಡ್ತಾರೆ. ಇದು ಒಂದು ಸುಂದರವಾದಂಥ ಅನುಭವ, ಜೀವನದ ಒಂದು ಅಮೃತಗಳಿಗೆ ಅನ್ಬೋದು.
ಮತ್ತು ಮೋದಿಯವ್ರಿಗೂ ನಿಮಗೂ ಎಷ್ಟು ವರ್ಷದ ಒಡನಾಟ ಸರ್? ಅಂದರೆ ಈಗ ಬುಕ್ಕೆಲ್ಲ ಕಳಿಸ್ತಾರೆ ಅಂತ ಹೇಳಿದ್ರಿ.
ಅಲ್ಲ, ಅದೇ ಮೂರು ವರ್ಷದಿಂದ ಕಳಿಸಿದ್ದು, ಮೂರು ವರ್ಷದಿಂದ ಕಳಿಸಿದ್ದು. ಅವರ ಪುಸ್ತಕ ಎಕ್ಸಾಮ್ ವಾರಿಯರ್ ಅಂತ, ಅದು ಇಪ್ಪತ್ತು ಭಾಷೆಗೆ ಅನುವಾದ ಆಗಿದೆ ವಿದ್ಯಾರ್ಥಿಗಳಿಗೆ. ಹಾಗೆ ವಿದ್ಯಾರ್ಥಿಗಳ ಜೊತೆ ಮುಖಾಮುಖಿ ಮಾತಾಡ್ತಾರೆ. ನನ್ನ ಪುಸ್ತಕಗಳನ್ನು how to enjoy examination ಹಾಗೆ ಸ್ಟೂಡೆಂಟ್ಸ್ ಪ್ರಾಬ್ಲಮ್ಸ್ ಬಗ್ಗೆ ಎಲ್ಲ ಕಳಿಸಿದ್ದೆ. ಅವರು ಅದನ್ನು ಓದಿ ಅದಕ್ಕೆ ಉತ್ತರವನ್ನು ಬರೆದಿದ್ದಾರೆ. ಅದನ್ನು ಬೇಕಾದ್ರೆ ನೀವು ತೋರಿಸ್ಬೋದು.
Okay sir, thank you.
Doctor ವಿಡಿಯೋದಲ್ಲಿ ಹೇಳಿದಾಗೆ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರು doctor C R Chandrashekar sir ಅವರಿಗೆ ಬರೆದಿರೋ ಅಂಥ ಪತ್ರ.